Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಯವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನು ಕೂಡ ಅನುಗ್ರಹಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಮಕ್ಕಳ ಪೋಷಣೆ ಬಗ್ಗೆ ಭಾಗ ನಾಲ್ಕು. ಮಕ್ಕಳ ಪೋಷಣೆ ಬಗ್ಗೆ ಭಾಗ ನಾಲ್ಕು. ದೇವರ ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಲೂಕ ಎರಡು ನಲವತ್ತ ಒಂದರಿಂದ ನಲವತ್ತ ಎರಡರವರೆಗೆ. ಲೂಕ ಒನ್ ಎರಡು ನಲವತ್ತ ಒಂದರಿಂದ ನಲವತ್ತೊಂದು ನಲವತ್ತೆರಡು. ಆತನ ತಂದೆ ತಾಯಿಗಳು ಪ್ರತಿ ವರ್ಷವೂ ಪಸ್ಕಹಬ್ಬದ ಜಾತ್ರೆಗೆ ಜೆರುಸಲೇಮಿಗೆ ಹೋಗುತ್ತಿದ್ದರು. ಹೀಗಿರಲಾಗಿ ಆತನು ಹನ್ನೆರಡು ವರ್ಷದವನಾದಾಗ ಅವರು ಹಬ್ಬದ ಪದ್ಧತಿಯ ಪ್ರಕಾರ ಅಲ್ಲಿಗೆ ಹೋದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ಭೂಲೋಕದಲ್ಲಿ ಮನುಷ್ಯನ ಅವತಾರವೆತ್ತಿ ಹುಟ್ಟಿದಾಗ ಜೋಸೆಫ್ ಮರಿಯ ಏನು ಮಾಡಿದರು? ಇಡೀ ಜಗತ್ತಿನಲ್ಲಿ ಮಹಾ ಒಂದು ದೊಡ್ಡ ದೇವಾಲಯ ಹಬ್ಬ ಇಲ್ಲಿ ನಡೀತಾ ಇತ್ತು, ಜೆರುಸಲೇಮಿನಲ್ಲಿ ನಡೀತಾ ಇತ್ತು. ಚಿಕ್ಕ ಮಗುವಿನಿಂದಲೇ ಪೋಷಿಸುತ್ತಾ ಬಂದರು. ಹನ್ನೆರಡು ವರ್ಷದವನಾದಾಗ ಅವನನ್ನು ಏನು ಮಾಡಿದರು? ಕರ್ಕೊಂಡು ದೇವಾಲಯಕ್ಕೆ ಹೋದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಲ್ಲಿಗೆ ಜೆರುಸಲೇಮ್ ದೇವಾಲಯಕ್ಕೆ. ಹಾಗೆ ಈಗ ಇವತ್ತಿನ ಈ ಸಂದರ್ಭದಲ್ಲಿ ಆ ದೇವಸ್ಥಾನ, ಜೆರುಸಲೇಮ್ ದೇವಸ್ಥಾನದ ದೇವಾಲಯ ಗೋಡೆ ಕೂಡ ಒಡೆದು ಬಿದ್ದು ಹೋಯಿತು. ಈಗ ನಿನ್ನ ದೇಹವೇ ದೇವಾಲಯ. ಆದರೆ ಈಗ ಎಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಸಭೆ ನಡೆಯುವಂಥ ಸ್ಥಳಕ್ಕೆ ಒಂದು, ಮತ್ತು ಎರಡನೇದಾಗಿ ಪ್ರತಿ ದಿವಸ ಮಕ್ಕಳಿಗೆ ದೇವರ ಪ್ರಾರ್ಥನೆಗೆ ಕರ್ಕೊಂಡು ಹೋಗುವಂಥದ್ದು. ಅಂದರೆ ಪ್ರಾರ್ಥನೆಯಲ್ಲಿ ಮನೆಯಲ್ಲೇ ಕೂತುಕೊಳಿಸುವಂಥದ್ದು. ಅವರಿಗೆ ನಾವೀಗ ನಿನ್ನೆ ಮೊನ್ನೆಲ್ಲ ತಿಳ್ಕೊಂಡಿದ್ದೇವೆ, ದೇವರ ವಿಷಯವನ್ನು ಅವರಿಗೆ ಬೋಧಿಸುವಂಥದ್ದು, ಅವರನ್ನು ದೇವರ ಬಳಿಗೆ ಕರೆತರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತು ಚಿಕ್ಕ ಮಕ್ಕಳಿಗಾಗಿ ಎಲ್ಲಿ ದೇವರ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಳ್ತಾರೋ ಬೋಧನೆಯ ಬಗ್ಗೆ ಅಲ್ಲಿಗೆ ಕರೆದುಕೊಂಡು ಹೋಗುವಂಥದ್ದು. ಹಾಗೆ ಇಲ್ಲಿ ಹನ್ನೆರಡು ವರ್ಷವಾದಾಗ ಯೇಸುವನ್ನು ಕರ್ಕೊಂಡು ಹೋದರು. ಹಾಗೆ ಇವತ್ತೀಗ ನಾವು ಕೂಡ ಏನು ಮಾಡಬೇಕಾಗಿದೆ ಅಂತ ಸಣ್ಣ ಮಕ್ಕಳನ್ನ ಅಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಬೇಕು. ಚಿಕ್ಕದರಿಂದಲೇ ದೇವರ ಒಂದು ಜ್ಞಾನವನ್ನು ಅವರಿಗೆ ತುಂಬಿಸಬೇಕು. ದೇವರ ಇದು ಬಹಳ ಪ್ರಾಮುಖ್ಯವಾದದ್ದು. ಆದರೆ ಅನೇಕರು ಇವತ್ತು ಏನು ಮಾಡ್ತಾರೆ, ಮಲಗಿದಲ್ಲಿಂದ ಏಳಿಸೋದಿಲ್ಲ, ಸಭೆಗೆ ಕರ್ಕೊಂಡು ಹೋಗುವುದಿಲ್ಲ, ಮನೆಯಲ್ಲಿ ಜ್ಞಾನ ತುಂಬೋದಿಲ್ಲ, ಎಷ್ಟು ಹೊತ್ತು ಬೇಕಾದರೂ ಮಲ್ಕೊಳ್ಳಿ ಅಂತ ಹೇಳೋದು, ಸ್ಕೂಲಿಗೆ ಹೋಗೋ ದಿವಸ ಇದ್ದರೆ ಮಾತ್ರ ಬೇಗ ಬೇಗ ಏಳಿಸ್ತಾರೆ, ಬಸ್ಸಿಗೆ ಟೈಮ್ ಆಯಿತು, ಇವತ್ತು ಟೆಸ್ಟ್ ಟೆಸ್ಟ್ ಇದೆ, ಇವತ್ತು ಎಕ್ಸಾಮ್ ಇದೆ ಅಂತ ಇದ್ರ ಮೇಲೆ ಇವರು ಮನಸ್ಸು ಕೊಡ್ತಾರೆ ಹೊರತು ದೇವರ ಬಗ್ಗೆ ಜ್ಞಾನ ಇರಬೇಕು. ಇನ್ನು ಬೇಗನೆ ಏಳಿಸ್ಬೇಕು, ಅವರಿಗೆ ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿಸ್ಬೇಕು. ಸಾಯಂಕಾಲ ಕುಟುಂಬ ಪ್ರಾರ್ಥನೆ ಮಾಡುವಾಗ ಮಾಡಲೇಬೇಕು. ಆಗ ಮಕ್ಕಳನ್ನು ಕೂರಿಸ್ಕೊಳ್ಬೇಕು. ಗ್ರಂಥಗಳ ಮೂಲಕ ಇವತ್ತು ಭಗವದ್ಗೀತೆ ಇರ್ಬೋದು, ಮಹಾಭಾರತ ಇರ್ಬೋದು, ಅಕಸ್ಮಾತ್ ಕುರಾನ್ ಇರ್ಬೋದು, ಬೈಬಲೇ ಇರ್ಬೋದು, ಯಾವುದರ ಬಗ್ಗೆಯೂ ಸೃಷ್ಟಿಕರ್ತನಾದ ದೇವರ ಬಗ್ಗೆ ಅವರಿಗೆ ತಿಳಿಸಲೇಬೇಕು. ಅವರವರಿಗೆ ಸಂಬಂಧಪಟ್ಟಂಥ ಗ್ರಂಥಗಳು ಅಂಥೇಳಿ ಇಂಥದ್ದು ಒಂದು ಯೋಚನೆ ಇವತ್ತು ಬಹಳ ಕಡಿಮೆಯಾಗಿದೆ. ಬರೀ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಮಾತ್ರ ಹೋಗ್ತಾರೆ. ಆ ಪರೀಕ್ಷೆ ಬಂದಾಗ ಮಾತ್ರ ನನ್ನ ಮಗ ಫಸ್ಟ್ ಮಾರ್ಕ್ ತೆಗಿಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ರ್ಯಾಂಕ್ ಬರಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿರಿ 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 ಅಂತ ಹೇಳ್ತಾರೆ. ಪಾಸ್ಟರ್ಗಳ ಹತ್ರ ಕರ್ಕೊಂಡು ಹೋಗ್ತಾರೆ. ಬಾಕಿ ಟೈಮಲ್ಲಿ ಅದು ಲೆಕ್ಕಕ್ಕೆ ಇಲ್ಲದಲ್ಲ. ಮೊಟ್ಟ ಮೊದಲನೇದಾಗಿ ಮನೆಯಲ್ಲೇ ಅವರಿಗೆ ಬೆಳಿಗ್ಗೆ ನಿನ್ನೆ ಮೊನ್ನೆ ತಿಳ್ಕೊಂಡಾಗೆ ಬೆಳಿಗ್ಗೆ ಕನಿಷ್ಠ ಪಕ್ಷ ಒಂದು ಆರು ಗಂಟೆಗೆ ಆದರೂ ಏಳಿಸಿ ಅವರಿಗೆ ಚಂದ ಐದು ನಿಮಿಷ ಆದರೂ ಎದ್ದಾಗಿ ಹಲ್ಲುಜ್ಜಿ ಮುಖ ತೊಳಸಿ ಅವರಿಗೆ ಪ್ರಾರ್ಥನೆ ಮಾಡುವುದನ್ನು ಕಳಿಸ್ಬೇಕು. ಸಾಯಂಕಾಲ ಎಲ್ಲರೂ ಸೇರಿ ಒಂದು ಅರ್ಧ ಗಂಟೆ ಆದರೂ ಕೂತ್ಕೊಂಡು ಕೂತ್ಕೊಂಡು ಕುಟುಂಬ ಪ್ರಾರ್ಥನೆ ಕಡೆಗೆ ಅಲ್ಲಿ ದೇವರ ವಿಷಯವನ್ನು ಬೋಧಿಸಬೇಕು. ಇದುವೇ ಇವತ್ತು ದೇವಾಲಯಕ್ಕೆ ಕರೆದುಕೊಂಡು ಹೋಗುವಂಥದ್ದಾಗಿದೆ. ಇದು ದಯವಿಟ್ಟು ಮರೆಯಬಾರದು. ಮೊಟ್ಟ ಮೊದಲು ಮತ್ತಾಯ ಆರು ಮೂವತ್ತ ಮೂರು, ನೀನು ಮೊಟ್ಟ ಮೊದಲು ಮೊದಲು ಏನು ಮಾಡೋದು, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡು, ಅದರೊಂದಿಗೆ ನಿನಗೆ ಎಲ್ಲವೂ ಬರುವುದು ಅಂತೇಳಿ. ನಗ ನ ತಂದೆ ತಾಯಿಗಳಾದ ನಮ್ಮಂಥವರು ಕೂಡ ಏನಾಗಲಿ ಮೊಟ್ಟ ಮೊದಲು ದೇವರಲ್ಲಿ ಸಂಪರ್ಕ, ಆಗ ನಮಗೆ ಬೇಕಾಗಿದ್ದೆಲ್ಲವನ್ನು ಹುದ್ದೆ ಬುದ್ಧಿ ದೊಡ್ಡ ದೊಡ್ಡ ಕೆಲಸವೋ ಏನೋ ಎಲ್ಲವನ್ನು ದೇವರೇ ಕೊಡೋನಾಗಿದ್ದಾನೆ. ಹಾಗೆ ಅದೇ ಮಾರ್ಗದಲ್ಲಿ ಮಕ್ಕಳನ್ನು ಕೂಡ ನಡೆಸಬೇಕು. ಹಾಗೆ ಮುಂದಿನ ಯೋಚನೆಗೆ ಹೋಗೋಣ. ಲೂಕ ಎರಡು ಐವತ್ತ ಎರಡರಲ್ಲಿ ಯೇಸು ಜ್ಞಾನದಲ್ಲಿಯೂ ದೇಹಬಲದಲ್ಲಿಯೂ ವೃದ್ಧಿಯಾಗುತ್ತಾ ಬಂದನು. ಇದಲ್ಲದೆ ದೇವರ ಮತ್ತು ಮನುಷ್ಯರ ದಯೆಯು ಆತನ ಮೇಲೆ ಹೆಚ್ಚಾಗುತ್ತಾ ಬಂತು. ನೋಡಿಲಿ, ತಂದೆ ತಾಯಿ ಕರೆಕ್ಟಾಗಿ ದೇವರ ಜ್ಞಾನದಲ್ಲಿ ಬೆಳೆಸ್ತಾ ಬಂದಿರೋದರಿಂದ ಅಲ್ಲಿ ಅವರು ಏನಾಯಿತು, ದೇವರ ಜ್ಞಾನವು ಅವರಲ್ಲಿ ತುಂಬುತ್ತಾ ಬಂತು. ಅವರ ನಡೆ ನುಡಿ ಕ್ರಿಯೆಗಳಲ್ಲಿ ಇತರರ ಒಂದು ದಯೆ ಕೂಡ ಏನಾಯಿತು, ಆ ಮನುಷ್ಯರ ದಯೆಯು ಕೂಡ ಈ ಯೇಸು ಸ್ವಾಮಿಯ ಮೇಲೆ ಅಂದರೆ ಈ ಮಗುವಿನ ಮೇಲೆ ಇತ್ತು. ಹನ್ನೆರಡು ವರ್ಷದವನಾದಾಗ ಕಾರಣ ತಂದೆ ತಾಯಿಗಳು ದೇವಾಲಯದ ಬಳಿಗೆ ಕರ್ಕೊಂಡು ಹೋಗಿದ್ದು. ಅವರು ದೇವಾಲಯಕ್ಕೆ ಹೋದಾಗ ಅವರೇನು ಸುಮ್ಮನೆ ಇದ್ದರೆ ಅಲ್ಲಿ ಸುಮ್ಮನೆ ಇರಲಿಲ್ಲ. ಅವರು ಏನು ಮಾಡಿ ಮಾಡಿದ್ರು ಅಲ್ಲಿ ಯಾಜಕರ ಅಂದರೆ ಪ್ರವಾದಿಗಳ ಮಾತುಗಳನ್ನು ಅಲ್ಲಿ ಕೇಳ್ತಾ ಇದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಯೇಸು ಸ್ವಾಮಿಯಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ರು. ಹಾಗೆ ಇವತ್ತು ನಾವು ಕೂಡ ನಮ್ಮ ಮಕ್ಕಳನ್ನು ಕೂಡ ಅಲ್ಲಿ ಕರ್ಕೊಂಡು ಹೋದಾಗ ಖಂಡಿತವಾಗಿ ಅವರಿಗೆ ಏನು ಮಾಡ್ತಾರೆ ಅಲ್ಲಿ ದೇವರ ವಾಕ್ಯವೇ ಅವರಿಗೆ ಬೆಳೆಯುತ್ತಾ ಬರುತ್ತದೆ. ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತು ಮಕ್ಕಳನ್ನು ದೇವರ ಬಳಿಗೆ, ಜ್ಞಾನದ ಬಳಿಗೆ ಕರ್ಕೊಂಡು ಹೋಗಲೇಬೇಕು, ಬೋಧನೆ ಮಾಡಲೇಬೇಕು. ಅಂಥ ಒಂದು ಮಕ್ಕಳ ಕಾರ್ಯಕ್ರಮ ನಡೆಯುವಲ್ಲಿ ಕೂಡ ಮಕ್ಕಳನ್ನು ಕರ್ಕೊಂಡು ಹೋಗಲೇಬೇಕು. ಅದು ಅಲ್ಲಿ ಹೋಗಿ ಇನ್ನು ಡ್ಯಾನ್ಸ್ ಮಾಡೋದು, ಆಚೆ ಬೇರೆ ಏನೇನು ಹಾಡೋದು, ಅದು ಇದೆಲ್ಲ ಅಲ್ಲ. ದೇವರ ವಾಕ್ಯದ ಜ್ಞಾನವನ್ನೇ ಕೊಡಬೇಕು. ಒಳ್ಳೆ ಒಳ್ಳೆ ಹಾಡುಗಳು, ದೇವರ ವಾಕ್ಯಕ್ಕೆ ಸಂಬಂಧಪಟ್ಟಂಥ ಹಾಡುಗಳನ್ನ ಹಾಡಬೇಕು. ಅದರ ಬಗ್ಗೆ ಜ್ಞಾನವನ್ನು ತುಂಬಬೇಕು. ಅದು ಮಕ್ಕಳ ಆಶೀರ್ವಾದಕ್ಕೆ ಕಾರಣವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಎರಡು ಕೊರಿಂಥ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಚನ. ಎರಡು ಕೊರಿಂಥ ಹನ್ನೆರಡು ಹದಿನಾಲ್ಕು. ನಾನು ನಿಮ್ಮ ಬಳಿಗೆ ಬರುವುದಕ್ಕೆ ಸಿದ್ಧವಾಗಿರುವುದು ಇದು ಮೂರನೇ ಸಾರಿ, ಮತ್ತು ನಿಮಗೆ ಭಾರವಾಗಿರುವುದಿಲ್ಲ. ನಾನು ನಿಮ್ಮ ಸೊತ್ತನ್ನು ಆಶಿಸದೆ ನಿಮ್ಮನ್ನೇ ಆಶಿಸುತ್ತೇನೆ. ಮಕ್ಕಳು ತಂದೆ ತಾಯಿಗಳಿಗೋಸ್ಕರ ದ್ರವ್ಯವನ್ನು ಕೂಡಿಸಿಡುವುದು ಧರ್ಮವಲ್ಲ, ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಕೂಡಿಸಿಡುವುದೇ ಧರ್ಮ. ನೋಡಿ, ಅಪೊಸ್ತಲನಾದ ಪೌಲರು ಏನು ಮಾಡಿದರು ಕೊರಿಂಥರಿಗೆ ಬರೆದ ಎರಡನೇ ಪತ್ರದಲ್ಲಿ, ನಾನು ನಿಮ್ಮ ಹತ್ರ ಮೂರು ಮೂರನೇ ಸಲ ಬರ್ತಾ ಇರುವುದು, ಆದರೆ ವಿಷಯವನ್ನು ನಿಮಗೆ ತಿಳಿಸೋಕ್ಕೆ, ಮಕ್ಕಳು ತಂದೆ ತಾಯಿಗೆ ಕೂಡಿಸಿಡುವುದು ಧರ್ಮ ಅಲ್ಲ. ಮೊಟ್ಟ ಮೊತ್ತ ಮೊದಲು ತಂದೆ ತಾಯಿಗಳು ಮಕ್ಕಳು ಚಿಕ್ಕದಾಗಿರೋದಾಗ ಅವರಿಗೆ ಅಲ್ಲಿ ಏನು ಮಾಡಬೇಕು, ಸೊತ್ತನ್ನು ಕೂಡಿಸಿಡಬೇಕು. ಆವಾಗ ಮಕ್ಕಳನ್ನು ಏನು ಮಾಡಬೇಕು, ಒಂದನೇ ಸೊತ್ತಂದರೆ ದೇವರ ಬಗ್ಗೆ ತಿಳಿಸುವಂಥದ್ದು, ದಾ ಪ್ರತಿಯೊಂದು ದೇವರ ವಿಷಯವನ್ನು ಅವರಿಗೆ ಬೋಧಿಸುವಂಥದ್ದು ಯಾರು? ತಂದೆ ತಾಯಿಗಳು. ಎರಡನೇ ತಂದೆ ತಾಯಿಗಳು ಮಕ್ಕಳಿಗೆ ಬೇಕಾದಂಥ ಒಳ್ಳೆಯ ರೀತಿಯಲ್ಲಿ ಆಸ್ತಿಯನ್ನು ಕೂಡ ಸಂಪಾದನೆ ಮಾಡಿ ಇಡುವಂಥದ್ದು. ಸಂಪಾದನೆ ಅಂದರೆ ಇನ್ನು ನಾನಾ ರೀತಿಯಲ್ಲಿ ಅನಾಚಾರ, ಅನ್ಯಾಯ, ಲಂಚ, ಬಡ್ಡಿ ಗಿಡ್ಡಿ ಕೊಟ್ಟು ಏನೇನೋ ಕೆಟ್ಟತನದಲ್ಲಿ ಆಸ್ತಿಯನ್ನು ಸಂಪಾದಿಸಿ ಕೊಡುವುದಲ್ಲ. ಒಳ್ಳೆ ರೀತಿಯಲ್ಲಿ ದುಡಿದು ಯಾರಿಗೂ ತೊಂದರೆ ಆಗದೆ, ಯಾರಿಗೂ ಅನ್ಯಾಯ ಮಾಡದೆ, ಯಾರ ಹೊಟ್ಟೆ ಉರಿಸದೆ, ಯಾರ ಕಣ್ಣೀರು ಹಾಕ್ಸದೆ, ಲಂಚ ತಗೊಳ್ಳದೆ, ಬಡ್ಡಿ ತಗೊಳ್ಳದೆ, ನಾನಾ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ದೇವರು ಮೆಚ್ಚುವ ರೀತಿಯಲ್ಲಿ ಆಸ್ತಿಯನ್ನು ಕೂಡ ಮಕ್ಕಳಿಗೆ ತಂದೆ ತಾಯಿಗಳು ಕೂಡಿಸಿಡಬೇಕು. ಅವರ ಮಕ್ಕಳಿಗೆ ಅವರು, ಅವರ ಮಕ್ಕಳಿಗೆ ಅವರು, ಹಾಗೆ ಅದು ಮುಂದೆ ಹೋಗ್ತಾ ಇರಬೇಕು. ಅದು ಹೋಗ್ತಾ ಇರಬೇಕಾದ್ರೆ ಮಕ್ಕಳಿಗೆ ಮಕ್ಕಳನ್ನು ಚಿಕ್ಕಂದಿನಿಂದಲೇ ದೇವರ ವಿಷಯವನ್ನು ಅವರಿಗೆ ಬೋಧಿಸಬೇಕಾಗಿದೆ. ಇದು ಒಂದನೇ ಆಸ್ತಿ. ಎರಡನೇ ಆಸ್ತಿ ಭೂಲೋಕದ್ದು, ಅದು ತಂದೆ ತಾಯಿಯ ಮಹಾ ದೊಡ್ಡ ಕರ್ತವ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಎಫೆಸರಿಗೆ ಆರನೇ ಅಧ್ಯಾಯ ನಾಲ್ಕನೇ ವಚನ. ಎಫೆಸರಿಗೆ ಆರನೇ ಅಧ್ಯಾಯ ನಾಲ್ಕನೇ ವಚನ. ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚುಗೆಯಾಗಿರುವ ಬಾಲಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲಹಿರಿ. ನೋಡಿ, ಮಕ್ಕಳನ್ನು ಸಾಕುವಾಗ, ಬೆಳೆಸುವಾಗ, ಅವರಿಗೆ ಬುದ್ಧಿವಾದನ ಹೇಳುವಾಗ ಬಾ ಒಬ್ಬೊಬ್ಬರು ಏನು ಮಾಡ್ತಾರೆ, ಬಾಯಿಗೆ ಬಂದಾಗೆ ಬೈತಾರೆ, ಸಿಕ್ಕಾಪಟ್ಟೆ ಹೊಡೀತಾರೆ, ಓಡಿಸ್ತಾರೆ, ನಿನ್ನ ಮನೆ ಬಿಟ್ಟು ಹೋಗು, ಅಂಥವನು ಇಂಥವನು ಅಂತೇಳಿ ಎಲ್ಲ ಹೇಳ್ತಾರೆ. ಇದು ಮಕ್ಕಳಿಗೆ ಬರ್ತಾ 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 ಏನಾಗ್ತದೆ, ರೋಷ ಜಾಸ್ತಿ ಆಗ್ತದೆ. ಕಡೆಗೆ ಅವರೇ ತಂದೆ ತಾಯಿಗಳ ಮೇಲೆ ವಿರೋಧವಾಗ್ತಾರೆ.
ಹಾಗೆಲ್ಲ ಅವರನ್ನು ಅದದು ಸಮಯಕ್ಕೆ ಸರಿಯಾಗಿ, ಚಿಕ್ಕ ಮಗುವಾಗಿದ್ದಾಗ ಪ್ರೀತಿ, ಮಕ್ಕಳಾದಾಗ ಅದೊಂದು ಪ್ರೀತಿ, ವಯಸ್ಕಾಲಕ್ಕೆ ಬಂದಾಗ ಸ್ನೇಹಿತರಂತೆ ಕರೆದು ಬಹಳ ಚೆನ್ನಾಗಿ ನೈಸಾಗಿ ಅವರನ್ನು ಸಂತೋಷಗೊಳಿಸುತ್ತಾ ಅವರಿಗೆ ಬುದ್ಧಿವಾದ ಹೇಳಬೇಕು ಹೊರತು ವಯಸ್ಸಾಗ್ತಾ ಬಂದಾಗ ಅವರಿಗೆ ಬಾಯಿಗೆ ಬಂದಾಗೆ ಬೈಯುವಂಥದ್ದು, ಓಡಿಸೋದು, ಮಾಡೋದು, ಹೊಡೆಯೋದು ಈ ರೀತಿ ಆದರೆ ಅವರಿಗೆ ಕೋಪ ಮತ್ತು ಅದೇ ರೋಷ ಬೆಳೆಯುತ್ತಾ ಬರ್ತದೆ. ಕಡೆಗೆ ಅಂಥವರೇ ತಂದೆ ತಾಯಿಗಳಿಗೆ ವಿರೋಧವಾಗ್ತಾರೆ. ವಿಶೇಷವಾಗಿ ತಂದೆಗಳ ಮೇಲೆ ಅವರು ವಿರೋಧವಾಗ್ತಾರೆ. ಬಾಲ ಶಿಕ್ಷೆಯನ್ನು, ಬಾಲ ಉಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲಹಿರಿ. ಬಾಲ ಶಿಕ್ಷೆ ಅಂದರೆ ಇದನ್ನು ನಿನ್ನೆ ಮೊನ್ನೆ ಕೂಡ ನಾವು ತಿಳ್ಕೊಂಡಿದ್ದೇವೆ. ಮ ಚಿಕ್ಕದರಲ್ಲಿ ಮಾತು ಕೇಳದಿದ್ದಾಗ ಸಣ್ಣ ಬೆತ್ತ ತಗೊಂಡು ಹೊಡೆದು ಅವರಿಗೆ ಜ್ಞಾನವನ್ನು ಕೊಡಬೇಕು. ವಯಸ್ಸಾಗ್ತಾ ಬಂದಾಗೆ ಬಂದಾಗೆ ಹೊಡೆಯೋದನ್ನು ಬಿಟ್ಟು ಬಿಡಬೇಕು. ಒಳ್ಳೆಯ ರೀತಿಯಲ್ಲಿ ಬುದ್ಧಿವಾದವನ್ನು ಹೇಳ್ತಾ ಇರಬೇಕು. ಬಾಲ ಉಪದೇಶ ಸರಿಯಾದ, ನೋಡಪ್ಪ ನೀನು ಹೀಗೆ ಜೀವಿಸಬೇಕು, ಹೀಗೆ ಜೀವಿಸಬೇಕು, ಇಂಥವ್ರ ಸಂಗಡ ಸೇರಬಾರ್ದು, ಇಂಥವ್ರ ಸಂಗಡ ಸೇರಬೇಕು, ಇಂಥದ್ದು ತಿನ್ನಬೇಕು, ಇಂಥದ್ದು ತಿನ್ನಬಾರ್ದು, ಇಂಥದ್ದು ಕುಡಿಬೇಕು, ಇಂಥದ್ದು ಕುಡಿಬಾರ್ದು, ಇಂಥ ಮಾತನ್ನು ಈಗ ಆಡಬಾರ್ದು, ಹಿರಿಯರಿಗೆ ಈ ರೀತಿ ಗೌರವ ಕೊಡಬೇಕು, ಎಲ್ಲರ ಮೇಲೆಯೂ ಪ್ರೀತಿ ಇರಬೇಕು, ಇಂಥವ್ರ ಜೊತೆಲಿ ಸೇರಬಾರ್ದು, ಇಂಥ ಕೆಲಸಗಳನ್ನು ಮಾಡಬಾರ್ದು, ನೋಡೋರು ಈ ರೀತಿ ಕೆಟ್ಟೋಗಿ ಈ ರೀತಿ ಆಗಿದ್ದಾರೆ, ನೀನು ಹಾಗೆ ಆಗಬಾರ್ದು, ನಮಗೆ ಕೂಡ ತುಂಬ ತೊಂದರೆ ಆಗ್ತದೆ ಅಂತ ಹೇಳುವಂಥದ್ದು ಬಹಳ ಚೆನ್ನಾಗಿ ಇದು ಆಗಿದೆ. ದೇವರ ವಿಷಯದಲ್ಲಿ ತಿಳಿಸುವಂಥದ್ದು ಬಾಲೋಪದೇಶ. ಬಾಲ ಶಿಕ್ಷೆ ಅಂದರೆ ಮಾತು ಕೇಳದಿದ್ದರೆ ಒಂದೊಂದು ಬೆತ್ತ ತಗೊಂಡು ಹೊಡೆದು ಆ ಸಮಯಕ್ಕೆ ಸರಿಯಾಗಿ ಅವರನ್ನು ಸಾಕಿ ಸಲಹಲೇಬೇಕು. ಇಲ್ಲದಿದ್ದರೆ ಖಂಡಿತವಾಗಿಯೂ ಮಕ್ಕಳು ಬುದ್ಧಿ ಕಲಿಯಲು ಸಾಧ್ಯವಿಲ್ಲ. ಹೀಗೆ ಮಾಡಿದರೆ ಮಕ್ಕಳು ಕೂಡ ಒಂದು ರೀತಿಯ ಹಾದಿ ತಪ್ಪಲಿಕ್ಕೆ ತಂದೆ ತಾಯಿಗಳೇ ಕಾರಣರಾಗ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಎರಡು ತಿಮೋತಿ ಮೂರನೇ ಅಧ್ಯಾಯ ಹದಿನೈದನೇ ವಚನ. ಎರಡು ತಿಮೋತಿ ಮೂರು ಹದಿನೈದು. ಆ ಗ್ರಂಥಗಳು ಕ್ರಿಸ್ತ ಯೇಸುವಿನಲ್ಲಿರುವ ನಂಬಿಕೆಯ ಮೂಲಕ ರಕ್ಷಣೆ ಹೊಂದಿಸುವ ಜ್ಞಾನವನ್ನು ಕೊಡುವುದಕ್ಕೆ ಶಕ್ತವಾಗಿವೆ. ನೋಡಿ, ಬೇರೆ ಯಾವುದೇ ಇವತ್ತು ಉದಾಹರಣೆಗೆ ಒಂದೊಂದು ಪೇಪರ್ಗಳಲ್ಲಿ ಒಳ್ಳೆಯ ವಿಷಯಗಳು ಬರ್ಬೋದು, ಆದರೆ ಬಹಳ ಕಡಿಮೆ. ಆದರೆ ಇವತ್ತು ಟಿ ವಿಯಲ್ಲಿ, ಮೊಬೈಲಲ್ಲಿ ಕೂಡ ಒಳ್ಳೊಳ್ಳೆ ವಿಷಯಗಳು ಬರ್ತವೆ. ಅದನ್ನು ತಿಳಿದುಕೊಳ್ಳೋಕ್ಕೆ ಜ್ಞಾನ ಬೇಕು. ಅದರಲ್ಲಿ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ. ಕೆಟ್ಟದರಲ್ಲಿ ಕೂಡ ಒಳ್ಳೆಯದನ್ನು ಕಲಿಯುವಂಥದ್ದು ಇರ್ತದೆ. ಅದು ಅದರಲ್ಲಿ ಕೂಡ ಸ್ವಲ್ಪ ಕಷ್ಟನೇ ತಿಳ್ಕೊಳ್ಳುವಂಥದ್ದು. ಆದರೆ ಗ್ರಂಥಗಳು, ದೇವರ ಮಾತುಗಳು, ಸರ್ವ ಸೃಷ್ಟಿಕರ್ತನಾದಂಥ ಭಗವಂತ ಪರಮಾತ್ಮನ ಮಾತುಗಳನ್ನು, ಅಂದರೆ ಯೇಸು ಕ್ರಿಸ್ತನ ಮಾತುಗಳನ್ನು, ಅಂದರೆ ಬೈಬಲ್ಲು, ಮಹಾಭಾರತ, ಭಗವದ್ಗೀತೆ ಇಂಥದನ್ನೆಲ್ಲ ಚೆನ್ನಾಗಿ ಓದಿ ತಿಳ್ಕೊಂಡು ಇದರ ಬಗ್ಗೆ ಮಕ್ಕಳಿಗೆ ಏನು ಮಾಡಬೇಕು, ತಿಳಿಸ್ಕೊಳ್ಬೇಕು. ದೇವರ ಗ್ರಂಥದ ಮೂಲಕ, ದೇವರ ಮಾತಿನ ಮೂಲಕವೇ ಮಕ್ಕಳನ್ನು ಸಾಕ್ತಾ ಬರಬೇಕು. ಅವರಿಗೆ ಉಪದೇಶವನ್ನು ಕೊಡಬೇಕು, ಅವರಿಗೆ ಜ್ಞಾನವನ್ನು ತುಂಬಬೇಕು. ಆಗ ಅದು ಅವರಿಗೆ ರಕ್ಷಣೆ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಮುಂದೆ ನನ್ನ ತಂದೆ ತಾಯಿ ಕೂಡ, ತಂದೆಯಂತೂ ನಾನು ಯಾವಾಗಲೋ ಒಂದು ಸಲ ಕಂಡಿದ್ದೇನೆ ಹದಿನಾರು ಹದಿನೇಳು ವರ್ಷದಲ್ಲಿ, ಆಮೇಲೆ ಕಾಣಲೇ ಇಲ್ಲ.
ತಾಯಿ ಕೂಡ ನನಗೆ ಒಳ್ಳೆ ಬುದ್ಧಿ ಹೇಳಲಿಲ್ಲ, ಅಲ್ಪ ಸ್ವಲ್ಪ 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 ಹೇಳಿದ್ದಾರೆ, ಆಮೇಲೆ ಸರಿಯಾದ ಇದು ಹೇಳಲಿಲ್ಲ. ಬದಲಾಗಿ ಏನೇನೋ ಮಾತನಾಡ್ತಾ ಇದ್ದರು. ಅವರ ತಂದೆ ತಾಯಿಗಳು ಕೂಡ ತೀರ ಅಂಥವರೇ, ಅದು ಏನೇ ಇರಲಿ. ಆದರೆ ದೇವರು ನನ್ನನ್ನು ಪ್ರೀತಿ ಮಾಡಿದ ಮೇಲೆ ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸುವಿಯಲ್ಲಿ ದೇವರ ದೇವಾಲಯಕ್ಕೆ ನನ್ನನ್ನು ನಡೆಸಿದರೋ, ದೇವರೇ ಅಲ್ಲಿಂದ ಬರ್ತಾ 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 ಈ ಬೈಬಲು, ಮಹಾಭಾರತ, ಭಗವದ್ಗೀತೆ, ಒಂದೊಂದು ಪುರಾಣಗಳು, ಆ ಕನ್ನಡ ಕುರಾನ್ ಇದೆಲ್ಲ ಓದಿದಾಗ ಜ್ಞಾನವು ತುಂಬುತ್ತಾ ಬಂತು. ಇದು ದೇವರ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ತ ಅಲ್ಲಿ ಅದು ಏನು ಮಾಡ್ತಾ ನನ್ನನ್ನು ಮರಣದಿಂದ, ಕೆಟ್ಟ ಚಟಗಳಿಂದ, ಕೆಟ್ಟ ಜನಗಳಿಂದ ಇವತ್ತು ಕೂಡ ನನಗೆ ಅದು ರಕ್ಷಣೆ ಕೊಡ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿಯೂ ದೇವರು ನನ್ನನ್ನು ದೇವಾಲಯಕ್ಕೆ ನಡೆಸದ ಹೋದರೆ ಈ ಬೈಬಲ್ ಓದೋಕ್ಕೂ ಆಗ್ತಿತ್ತಿಲ್ಲ, ಕನ್ನಡ ಕುರಾನ್ ಓದೋಕ್ಕೂ ಆಗ್ತಿತ್ತಿಲ್ಲ, ಮಹಾಭಾರತ ಭಗವದ್ಗೀತೆ ಓದೋಕ್ಕೂ ಆಗ್ತಿತ್ತಿಲ್ಲ, ಕೆಲವೊಂದು ಪುರಾಣಗಳನ್ನು ಕೂಡ ಓದಲು ಆಗ್ತಾನೇ ಇರಲಿಲ್ಲ. ಕಾರಣ ದೇವರ ಒಂದು ಪ್ರೀತಿ ಅಂಥದನ್ನು ಉಪಯೋಗಿಸಿಕೊಳ್ಬೇಕು. ಅದು ನಮ್ಮನ್ನು ರಕ್ಷಣೆಗೆ ನಡೆಸ್ತಾ ಇದೆ. ಇಲ್ಲದಿದ್ದರೆ ಖಂಡಿತವಾಗಿ ನಾನೀಗ ಹಿಂದೆ ಕೂಡ ಬಹಳ ಸಲ ಹೇಳಿದ್ದೇನೆ, ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗಿ ಮೂವತ್ತು ಮೂವತ್ತೊಂದು ವರ್ಷ ಆಗಬೇಕಾಗಿತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರ ಮಾತಿನ ಮೂಲಕ ಮಕ್ಕಳಿಗೆ ಬುದ್ಧಿವಾದವನ್ನು ಚಿಕ್ಕದರಿಂದಲೇ ಹೇಳಬೇಕು, ಪ್ರಾರ್ಥನೆ ಮಾಡುವುದನ್ನು ಕಲಿಸಬೇಕು. ದೇವರ ವಿಷಯದಲ್ಲಿ ಕೂಡ ಅವರಿಗೆ ಬೆಳಿಗ್ಗೆ ಒಂದು ಐದು ನಿಮಿಷ ಅವರನ್ನು ಬೇಗ ಏಳಿಸಿ ಪ್ರಾರ್ಥನೆ ಮಾಡುವುದನ್ನು ಕಲಿಸಬೇಕು. ಸಾಯಂಕಾಲ ಹಿರಿಯರು ಎಲ್ಲರನ್ನು ಕೂತುಕೊಂಡು, ಎಲ್ಲರೂ ಕುಟುಂಬ ಪ್ರಾರ್ಥನೆ ಮಾಡುವ ಮಕ್ಕಳನ್ನು ಕೂತುಕೊಂಡು ದಿವಸಕ್ಕೆ ಒಂದೊಂದು ವಿಷಯದಲ್ಲಿ ಜ್ಞಾನವನ್ನು ತುಂಬುತ್ತಾ ಬರಬೇಕು. ಜಾಸ್ತಿ ಸಮಯ ಬೇಡ, ಸಾಯಂಕಾಲ ಒಂದು ಅರ್ಧ ಗಂಟೆ ಎಲ್ಲರೂ, ಬಾಕಿಯವರ ವಿದ್ಯೆ ಕೆಲಸ, ಮನೆ ಕೆಲಸಗಳು, ಕೃಷಿ ಕೆಲಸ ಪ್ರತಿಯೊಂದು ಕೂಡ ಅದದು ಸಮಯಕ್ಕೆ ಸರಿಯಾಗಿ ಅವರನ್ನು ಆ ಮಾರ್ಗದಲ್ಲಿ ನಡೆಸಬೇಕು. ವಿದ್ಯೆ ಇಲ್ಲದೂ ಕೂಡ ಏನು ಮಾಡಲು ಸಾಧ್ಯವಿಲ್ಲ, ಮಣ್ಣಿನಲ್ಲಿ ದುಡಿಯದಿರೂ ಏನು ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದರಲ್ಲಿ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಜ್ಞಾನವನ್ನು ತುಂಬಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮಕ್ಕಳ ಪೋಷಣದ ಬಗ್ಗೆ ಇವತ್ತು ನಾಲ್ಕನೇ ಭಾಗ. ಇಲ್ಲಿವರೆಗೆ ಇದನ್ನು ಹಿಂದೆ ಒಂದು ಸಲ ತಿಳಿಸಿದ್ದೇನೆ, ಒಂದು ವರ್ಷದ ಹಿಂದೆ. ಈಗ ಮತ್ತೊಂದು ಸಲ ತಿಳಿಸಲು ಕೂಡ ದೇವರ ಆಶೀರ್ವಾದ ಮಾಡಿದರು. ಒಂದು ಸಾಕ್ಷಿಯನ್ನು ಕೊಡ್ತೇನೆ. ನಮ್ಮ ಊರಿನ ಪಕ್ಕದಲ್ಲಿ ಒಂದು ಗಂಡ ಹೆಂಡತಿ ಇದ್ದರು. ಗಂಡ ಸ್ವಲ್ಪ ಒಳ್ಳೆ ಮನುಷ್ಯ, ಅವರು ಆಗಿನ ಕಾಲದಲ್ಲಿ ಸ್ಕೂಲ್ ಮಾಸ್ಟರ್ ಆಗಿದ್ದರು. ಹೆಂಡತಿ ಸ್ವಲ್ಪ ಬಹಳ ಕಠಿಣವಾಗಿತ್ತು. ಎರಡು ಗಂಡು ಮಕ್ಕಳು. ಆಗ ಅವರೊಂದು ಐಶ್ವರ್ಯವಂತರಾಗಿದ್ದರು. ಇದು ಬಹಳ ವರ್ಷದ ಹಿಂದೆ, ನಾವೆಲ್ಲ ಸಾಧಾರಣ ಒಂದು ಮಧ್ಯ ವಯಸ್ಸು ಕಡಿಮೆ ಇರುವಂಥ ಸಂದರ್ಭದಲ್ಲಿ. ಆಗ ಯಾರಾದರೂ ಸಾಲ ತಗೊಂಡು ಹೋದರೆ ಕೆಲಸಕ್ಕೆ ಬಾರದ್ರೆ, ಏ ಅವನು ಹೋಗಿ ಹೊಡ್ಕೊ ಹೊಡೀರೋ, ಅವನು ಹೇಳ್ಕೊಂಡ್ಬಂಟ್ರೋ, ಹಿಡ್ಕೊಂಡು ಹೊಡೀರೋ ಅಂತೇಳಿ. ಆದರೆ ಅವರು ಆವಾಗ ಸರ್ಕಾರಿ ನೌಕರಲ್ಲಿದ್ದವರಿಗೆ ಬಹಳ ಒಂದು ಬೆಲೆ ಇತ್ತು. ಮತ್ತು ಇವರು ಹಣವಂತರು, ಬೇಕಾದ ಆಸ್ತಿ ಪಾಸ್ತಿ ಕೂಡ ಇತ್ತು, ಎಲ್ಲರೂ ಹೆದರ್ತಾ ಇದ್ದರು. ಹಾಗಿರುವಾಗ ಈ ಮಕ್ಕಳು, ಎರಡು ಗಂಡು ಮಕ್ಕಳು ತಾಯಿಯ ಮಾತನ್ನು ಕಟ್ಕೊಂಡು ಹೋಗೋದು, ಎಳೆಯೋದು, ಹೊಡೆಯೋದು, ಬಡಿಯೋದು, ಇದನ್ನೇ ಮಾಡಿ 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 ಮಾಡ್ತಾ ಹಾಗೆ ಕಡೆಗೆ ಅವರವ್ರ ಅಣ್ಣ ತಮ್ಮಂದಿರೇ ಹೊಡ್ಕೊಂಡು ಕತ್ತಿ ತಗೊಂಡು ಅವರವರೇ ಕಡ್ಕೊಳ್ಳು, ಅವರವರೇ ಕೋರ್ಟು ಕಚೇರಿ ಸ್ಟೇಷನ್ಗೆ ಹೋಗುವಾಗಲೂ ಹೋಯ್ತು. ನೋಡಿ ಎಂಥ ಪರಿಸ್ಥಿತಿ ಬಂತು ಅಂದರೆ, ಚಿಕ್ಕ ಮಕ್ಕಳಿಗೆ ಚಿಕ್ಕದ್ರಿಂದಲೂ ಇದನ್ನೇ ಕಳಿಸ್ತಾ ಬಂದರು, ಯವನಸ್ಥರು ಬಂದಾಗಲೂ ಇದನ್ನೇ ಕಳಿಸ್ತಾ ಬಂದರು. ಕಡೆಗೆ ಅವರವರೇ ಈ ರೀತಿ ಪರಿಸ್ಥಿತಿಗೆ ಬಂತು. ಆಗ ಈ ತಾಯಿ ಏನು ಹೇಳ್ತಾಯಿದ್ರು, ಅಯ್ಯೋ ಅವನು ಹುಟ್ಟಿದ್ರೆ ಚೆನ್ನಾಗಿತ್ತು, ಇವನು ಹುಟ್ಟಿದ್ರೆ ಏನು ಚೆನ್ನಾಗಿ, ತಾಯಿಯೇ ಮಕ್ಕಳಿಗೆ ಶಾಪ ಹಾಕಲು ಪ್ರಾರಂಭ ಮಾಡಿದರು. ಇದು ನನ್ನ ಕವಿಯಾರೆ ಕೇಳಿದಂಥ ಮಾತು. ಆಗ ಈ ಮಕ್ಕಳು ಹಾಳಾಗಲಿಕ್ಕೆ ಕಾರಣ ಯಾರು? ತಂದೆ ಸ್ವಲ್ಪ ಸಾಧು, ತಾಯಿಯ ಗರ್ವ, ಅಹಂಕಾರ, ಕೆಟ್ಟ ಮಾತುಗಳು. ಈ ಮಕ್ಕಳನ್ನು ಕೂಡ ಅವರವರೇ ಹುಡ್ಕೊಳ್ಳುವಾಗೆ ಅಲ್ಲಿವರೆಗೆ ಮಾಡಿ ಹಾಕ್ತು. ಕಾರಣ ತಾಯಿಯ ಕೆಟ್ಟ ಮಾತುಗಳು. ಅದು ಬಹಳ ಎಚ್ಚರವಾಗಿರಬೇಕು. ಇದು ಇವತ್ತು ಕೂಡ ಬಹಳವಾಗಿ ನಡೆಯುತ್ತದೆ. ಆದ್ದರಿಂದ ತಂದೆ ತಾಯಿಗಳು ಬಹಳ ಎಚ್ಚರವಾಗಿದ್ದು ಚಿಕ್ಕದ್ರಿಂದಲೇ ದೇವರ ವಾಕ್ಯದ ಪ್ರಕಾರ ಮಕ್ಕಳನ್ನು ಬೆಳೆಸ್ತಾ ಬರಬೇಕು. ವಿದ್ಯೆಯನ್ನು ಕೂಡ ತುಂಬಿಸಬೇಕು. ಅದು ಮಕ್ಕಳಿಗೂ ಕೂಡ ಒಂದು ಆಶೀರ್ವಾದಕ್ಕೆ ಕಾರಣ. ಬರೀ ದೇವರು ದೇವರು ಅಂತ ಹೇಳಿದರೆ ಸಾಲದು, ಮಕ್ಕಳನ್ನು ಪೋಷಣೆ ಮಾಡುವ ಒಂದು ಜವಾಬ್ದಾರಿ ತಂದೆ ತಾಯಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಕೆಲವೊಂದು ಮಕ್ಕಳು ಕೆಟ್ಟದ್ದು ಮಾಡಿದರೂ ಕೂಡ ತಂದೆ ತಾಯಿ ಅಂತ ಅವರ ಸಹಾಯಕ್ಕೆ ನಿಲ್ತಾರೆ. ಕಡೆಗೆ ಅದೇ ಮಕ್ಕಳು ಹಾದಿ ತಪ್ಪಿ ಹೋಗ್ತಾರೆ. ಹಾಗೆ ಆಗಬಾರ್ದು. ಈ ತಂದೆ ತಾಯಿ ಇಬ್ಬರು ಜೊತೆಯಾಗಿದ್ದು ಮಕ್ಕಳನ್ನು ಸರಿಯಾದ ದಾರಿಗೆ ನಡೆಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಅವರಿಗೂ ಕೂಡ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಮುಂದೆ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿ, ಅವರು ತಂದೆ ತಾಯಿ ಮಕ್ಕಳು ಕೂಡ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಲಿ. ನಿಮ್ಮ ಪ್ರೀತಿ ಕರುಣೆ ಯಾವಾಗಲೂ ಸದಾ ಅವರ ಎಲ್ಲರ ಮೇಲೆಯೂ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರ ಆಶೀರ್ವಾದವು ನಿಮ್ಮ ಮೇಲೆಯೂ ನಿಮ್ಮ ಮಕ್ಕಳ ಮೇಲೆಯೂ ಸದಾಕಾಲ ಇರಲಿ.